ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಾಂ, ಹಲೋ, ಹೇಳಿ ಸರ್.
ಸರ್, ನಮಸ್ತೆ.
ಹಾಂ, ನಮಸ್ತೆ, ಹೇಳಿ ಸರ್.
ಸರ್, ನಮಗೊಂದು ಮಾರುತಿ ಸುಜುಕಿ ಆಲ್ಟೋ LXI car ಗಾಡಿ ಕಳ್ಸಿಕೊಡಿದ್ರಲ್ಲ, ಸೇಲ್ ಇದೆ ಅಂತ.
ಹ್ಞೂ ಸರ್.
ಏನೈತ್ರಿ ಮಾಡಲ್ಲು?
ಇದು 2011 ಐತೆ ಸರ್.
2011 ಮಾಡಲ್ ಐತ್ರಿ?
ಹಾಂ ಸರ್.
ಓಕೆ, ತಾವು ಓನರ್ ಎಷ್ಟಾಗಿದ್ರೆ ಗಾಡಿಗೆ?
ನಾಲ್ಕು ಓನರ್ ಆಗ್ಯಾವೆ ಸರ್.
ಗಾಡಿ ತೊಗೊಳೋರು ಐದು ಓನರ್ ಆಗ್ತಾರೆ.
ತೊಗೊಳೋರು ಐದನೇ ಓನರ್ ಆಕ್ಕಾರ ಸರ್.
ರನ್ನಿಂಗ್ಲಿ ಎಷ್ಟು ಆಗೈತ್ರಿ ಸರ್ ಕಿಲೋಮೀಟ್ರು?
ರನ್ನಿಂಗ್ 1,20,000 ಐತೆ ಸರ್.
ಸರ್, 1,20,000 ಕಿಲೋಮೀಟ್ರ್ ಓಡಿರೋದು ಜೆನ್ಯೂನ್ ರನ್ನಿಂಗ್ ಶೋರೂಮ್ ರೆಕಾರ್ಡ್ ಐತ್ರಿ?
ಹಾಂ, ಶೋರೂಮ್ ರೆಕಾರ್ಡ್ ಐತೆ ಸರ್.
ಓಕೆ, ಟೈರ್ ಕಂಡೀಷನ್ ಎಲ್ಲ ಯಾವ ಥರ ಇಟ್ಟಿದ್ರೆ? ಫ್ರಂಟು ಬ್ಯಾಕ್ ಸೈಡ್ದು ಸ್ಟೆಪ್ನಿ ಐತಿ ಟೈರು?
ಟೈರ್ ಎಲ್ಲ ಇನ್ನೂ 75% ಅದಾವೆ ಸರ್, ನಾಲ್ಕಕ್ಕೆ ನಾಲ್ಕು.
75% ತನಕ ಟೈರ್ ಐತ್ರಿ, ಸ್ಟೆಪ್ನಿನೂ ಐತ್ರಿ?
ಹಾಂ, ಸ್ಟೆಪ್ನಿನ ಐತೆ ಸರ್.
ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಲೈನಪ್ ಎಲ್ಲ ಯಾವ ಥರ ಐತ್ರಿ?
Engine full fresh sealed engine ಐತ್ರಿ. ಮತ್ತು ಹೆಡ್ ಗ್ಯಾಸ್ಕೆಟ್ಸ್ ಎಲ್ಲ ಹಾಕಿದ್ದು ಐತ್ರಿ. ಎಸಿನೂ ತುಂಬಿದ್ದು ಐತ್ರಿ.
ಹ್ಞೂ, ಓಕೆ.
ಪವರ್ ಸ್ಟೇರಿಂಗ್ ಐತ್ರಿ.
ಪವರ್ ಸ್ಟೇರಿಂಗ್, ಪವರ್ ವಿಂಡೋ ರೀ?
ಪವರ್ ವಿಂಡೋ ಇಲ್ಲ ರೀ, ತೆಗ್ದಾರ.
ಪವರ್ ವಿಂಡೋ ಬರಲ್ಲ ರೀ ಸರ್? ಯಾಕಂದ್ರೆ 2011 ಮಾಡಲ್ ಪವರ್ ವಿಂಡೋ ಇರ್ಬೋದಲ್ಲ ಇದಕ್ಕೆ?
ಪವರ್ ವಿಂಡೋ ಇದ್ದು ರೀ ಸರ, ಅದು ಹುಡುಗರು ಇವು ಹಳ್ಳ ಹಾಕೋದಕ್ಕಾಗಿ ಅದನ್ನು ಪವರ್ ವಿಂಡೋ ಬಂದು ತೆಗೆದಾರ ರೀ ಅದು ಮಷೀನ್ ರೀ.
ಹೆಂಗೆ ರೀ?
ಹ್ಞೂ ರೀ.
ಓಕೆ, ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಚಸ್ಸು, ಟಿಂಕ್ರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ ಈ ಥರ ಏನಿಲ್ಲ ಸರ್ ಪ್ರಾಬ್ಲಮ್ ಇತ್ಯಾದಿ?
ಕೇಸ್ ಗೀಸ್ ಏನಿಲ್ಲ ಸರ. ಸಣ್ಣ ಪುಟ್ಟ ಒಂದು 5-6 ಸಾವಿರ ರೂಪಾಯಿ ಖರ್ಚು ಐತ್ರಿ ಸರ್ ಬೋಡಿದು, ಮತ್ತೇನಿಲ್ಲ ಸರ್.
ಸಣ್ಣ ಪುಟ್ಟ ಕೆಲಸ ಐತ್ರಿ?
ಹಾಂ, 5-6 ಸಾವಿರ ರೂಪಾಯಿ ಐತ್ರಿ.
ಓಕೆ, 5-6 ಸಾವಿರ ರೂಪಾಯಿ ಕೆಲಸ ಮಾಡ್ಕೊಂಬಿಟ್ರೆ ಪರ್ಫೆಕ್ಟ್ ಆಗುತ್ತೆ ರೀ ಗಾಡಿ.
ಹ್ಞೂ ಸರ್.
ಓಕೆ ರೀ, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದರೆ FC insurance ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ?
ಇನ್ಸೂರೆನ್ಸ್ ಫ್ರೆಶ್ ನಿನ್ನೆ ತುಂಬಿದೈತೆ ಸರ್.
ಓಕೆ.
ಪಾಸಿಂಗ್ ಇನ್ನೂ 1.5 ವರ್ಷ ಐತೆ ಸರ್.
ಹೌದ್ರಾ?
ಹ್ಞೂ.
ನಿಮ್ಮ ಕೈಯಾಗ ಮೈಲೇಜ್ ಏನು ಬರ್ತದೆ ಸರ್ ಪ್ರೆಸೆಂಟ್ ಗಾಡಿ?
ಒಂದು 20, 22 ಮಟ್ಟ ಬರ್ತದೆ.
ಹೌದ್ರಾ?
ಹಾಂ ಸರ್.
20+ ಅಂತಲೇ ಹೇಳ್ಬೋದು.
ಹಾಂ, 20 ಪ್ಲಸ್ನ ಹೇಳ್ಬೋದು.
ಓಕೆ, ಗಾಡಿ ಒಳಗೆ ಮ್ಯೂಸಿಕ್ ಸಿಸ್ಟಮ್ ಆಗಿರ್ಬೋದು, ಸೀಟ್ ಕುಷನ್ ಅಂತೆಲ್ಲ ಕರೆಕ್ಟಾಗಿ ಇಟ್ಟಿರಿ?
ಸೀಟ್ ಕುಷನ್ ಗಿಷನ್ ಎಲ್ಲ ಹೊಸದು ಐತೆ ಸರ್. ಮ್ಯೂಸಿಕ್ ಸಿಸ್ಟಮ್ ಅದು ನಾವು ಕೇಳೋದಿಲ್ಲ ಸರ್. ಸೌಂಡ್ ಬಾಕ್ಸ್ ಅದಾವೆ ಸರ್, ಟೇಪ್ ಒಂದು ತೊಗೋಬೇಕು ಸರ್.
ಓಕೆ ಸರ್, ಇವಾಗ ನಿಮ್ಮ ಗಾಡಿ ತೊಗೊಂಡವ್ರಿಗೆ ಏನು ಕೆಲಸ ಮಾಡೋಂಥ ಅವಶ್ಯಕತೆ ಇಲ್ಲ. 5-6 ಸಾವಿರ ರೂಪಾಯಿ ಕೆಲಸ ಮಾಡಿಸ್ಬಿಟ್ರೆ ಗಾಡಿ ಮಾತ್ರ ಪರ್ಫೆಕ್ಟಾಗಿ ಆಗುತ್ತೆ ರೀ, ಬಾಡಿ ಕೆಲಸ ಮಾಡ್ತಾರೆ.
ಹಾಂ ಸರ್. ಹಾಂ, ಬಾಡಿ ಕೆಲಸ ಆಟ ಒಂದು 5-6 ಸಾವಿರ ರೂಪಾಯಿ ಐತ್ರಿ, ಸಣ್ಣ ಪುಟ್ಟ ಅದಟ್ಟು ಮಾಡಿ ರೆಡಿನ ಸರ್.
ಓಕೆ ಸರ್, ಇನ್ನು ಡೈರೆಕ್ಟ್ ರೇಟ್ ಅಂತ ವಿಷಯ ಬಂದಾಗ ಸರ್, ಏನು ಕೋಟ್ ಮಾಡ್ತೀರಾ ಪ್ರೈಜು?
ನಾವು 1,20,000 ಹೇಳಿದ್ದೀವಿ ಸರ್.
ಸರ್, 1,20,000, ಮಾಡಲ್ ಬಂದುಬಿಟ್ಟು 2011 ಮಾಡಲು, ತಾವು ನಾಲ್ಕನೇ ಓನರು, ತೊಗೊಳೋರು ಐದನೇ ಓನರ್ ಆಗ್ತಾರೆ ರೀ.
ಹಾಂ ಸರ್.
ಇದರಲ್ಲಿ ನೆಗೆಶ್ಬಲ್ ಏನು ಮಾಡಿಕೊಡ್ತೀರಾ?
ಒಂದು 5ರಿಂದ 10 ಸಾವಿರ ರೂಪಾಯಿ ಕಡಿಮೆ ಮಾಡ್ತೇನೆ ಸರ್.
ಅಂದರೆ 1,10,000 ಗಾಡಿ ಕೂಡ ಕಡಿ ಇದೆ ರೀ.
ಹಾಂ ಸರ್.
ಓಕೆ, ಇದನ್ನು ಫೈನಲ್ ರೇಟ್ ಮಾಡ್ತಿರೋ ಒಂದು ಹತ್ತರಲ್ಲಿ ಕೂಡ ಇನ್ನೊಂದು 2-3 ಸಾವಿರ ರೂಪಾಯಿ ಕೂಡ ಕಡಿಮೆ ಕೊಡೋ ಪ್ರಯತ್ನ ಮಾಡ್ತೀರಾ?
ನಿಮ್ಮ ಹತ್ರ ಬಂದ್ರೆ ಸರ ಇನ್ನೂ ಒಂದು 5,000 ಕಡಿಮೆ ಮಾಡ್ತೇನೆ ಸರ್.
1,05,000ಕ್ಕೆ ಫೈನಲ್ ಮಾಡಿಕೊಡ್ತೀರಾ?
ಹಾಂ ಸರ್.
ಓಕೆ, ಗಾಡಿ ಇರೋಂಥ ಲೊಕೇಶನ್ ರೀ?
MK Hubli, Belagavi district, MK Hubli ರೀ ಸರ್.
ಓಕೆ, ತಮ್ಮ ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಹಾಂ, ಇದೆ ಐತೆ ಸರ್.
ಓಕೆ, ಅಪ್ಡೇಟ್ ಮಾಡಿರ್ತೀನಿ ನೋಡಿ. ನಮ್ಮ ಕಡೆಯಿಂದ ಬಂದವ್ರಿಗೆ ಆದಷ್ಟು ನೋಡ್ಕೊಡೋ ಪ್ರಯತ್ನ ಮಾಡಿ sir.
Okay sir.
Okay, thank you.